ಸೊ ಟ್ರೈಲರ್ ನೋಡಿದ್ರೆ ಹೇಗ ಅನ್ಸ್ತು?
ಸರ್ ಮೇಡಮ್, ಇದು ಏನ್ ಗೊತ್ತಾ, ಟ್ರೈ ಟ್ರೈಲರು ಇದು ನಾರ್ಮಲ್ ಟ್ರೈಲರ್ ಅಲ್ಲ ಮೇಡಮ್. ಇಷ್ಟು ದಿನ ನೋಡಿದ್ದೇನೋ ಗೊತ್ತಿಲ್ಲ, ಇಂಡಸ್ಟ್ರಿಲಿ sandalwood ಅಲ್ಲಿ ಇಡೀ ವರ್ಲ್ಡ್ ನಡಗಿಸ್ಬಿಡುತ್ತೆ ಮೇಡಮ್. ಆ ತರ martin ಬರೀ ಹಿಂಗ್ ಲುಕ್ ಬರ್ತಾರೆ ಮೇಡಮ್, ಹೇಳ್ತೀನಿ ಆ ಲುಕ್ಗೆ ಸೈಕ್ ಆಗ್ಬಿಡ್ಬೇಕು ಮೇಡಮ್. ಏನ್ ಡೈಲಾಗ್ ಐತಾ ಗೊತ್ತಾ? Don't teach father how to make babies. Yes, ಹೆಂಗೈತೆ ಮೇಡಮ್ ಡೈಲಾಗು?
ಈ ಕ್ರೌಡ್ ಅಲ್ಲಿ ಹೆಂಗ್ ಕೇಳಿಸ್ಕೊಂಡ್ರಿ ನೀವು ಆ ಸೌಂಡ್ ಎಲ್ಲ, ಡೈಲಾಗ್ಸ್ ಎಲ್ಲ?
ಅಲ್ಲ ಅಲ್ಲ ಮೇಡಮ್, ಆ ಸೌಂಡ್ಗಿಂತ ಈ ಫ್ಯಾನ್ಸ್ ಸೌಂಡ್ ನಡಗಿಸುವಂಗಿದೆ. ಅಯ್ಯೋ, ಎಷ್ಟು ಸರಿ ನೋಡಿದ್ರೆ ಬೇಜಾರಾಗಲ್ಲ ಮೇಡಮ್, ಆ ತರದ ಮೂವಿ ಮಾತ್ರ. ಯಾರು ಏನು ಮಾತಾಡಲ್ಲ, next level madam.
Kannada ಇಂಡಸ್ಟ್ರಿಯಲ್ಲಿ ಎಲ್ಲ ರೆಕಾರ್ಡ್ಗಳನ್ನು ಧೂಳು ಮಾಡುತ್ತೆ. ಟ್ರೈಲರ್ಗೆ ಇಷ್ಟೊಂದು ಜನ ಸೇರಿದೆ, ಫಿಲ್ಮ್ಗೆ ಯಾರು ಅಂಜಿ ಸೇರಿಸಿರ್ಬೋದು.
ಹೌದು, ಫಿಲ್ಮ್ ಹೆಂಗಿರುತ್ತೆ ಅನ್ಸುತ್ತೆ ನಿಮ್
ಇಂಡಸ್ಟ್ರಿಯಲ್ಲಿ ಎಲ್ಲ ರೆಕಾರ್ಡ್ ಮಾಡೋದನ್ನ ಧೂಳು ಮಾಡುತ್ತೆ.
ಮೇಡಮ್ ಫಿಲಮ್ ಹೂ ಹೇಗೂ ಮೀರಿರುತ್ತೆ ಮೇಡಮ್.
ಸಜೆಷನ್?
ಇಷ್ಟು ದಿನದ ಹಂಗ ಗೊತ್ತಿಲ್ಲ, ಇನ್ ಮುಂದೆ ಬರೋ Martin ಟ್ರೈಲರು ಮೈನೆ ಜುಮ್ ಅನ್ಸುತ್ತೆ ಮೇಡಮ್, ಮೈ ಜುಮ್ ಅನ್ಸುತ್ತೆ.
ಸೊ ರೆಕಾರ್ಡ್ ರೆಕಾರ್ಡ್
ರೆಕಾರ್ಡ
ರೆಕಾರ್ಡ್ ಅಂತ ಕೇಳಬೇಡಿ ಮೇಡಮ್, ಎಲ್ಲ ರೆಕಾರ್ಡ್ ಧೂಳು ಮಾಡುತ್ತೆ.
ನಿಮ್ಗೆ ಹೆಂಗು ಜೂನಿಯರ್ ಧ್ರುವ ಅಂತಾನೆ ಕರೀತಾರೆ. ಸೊ ಹೆಂಗ ಅನ್ಸುತ್ತೆ?
ಮೇಡಮ್, ಬಾಸ್ ಲೆವೆಲ್ಗೆ ಯಾರು ಟಚ್ ಮಾಡಕ್ಕಾಗಲ್ಲ. ಬಾಸ್ ಬಾಸೆ, ಫ್ಯಾನ್ಸ್ ಫ್ಯಾನ್ಸೆ, ನಾವು ಅಭಿ ಮೇಡಮ್ ಅಷ್ಟೇ. ಬಾಸ್ ಯಾವ್ದೇ ಬರ್ಲಿ, ಬಾಸ್ ಈ ತರ ಬಾಸ್ ಬಾಸ್ ಒಂದೊಂದು ಆ ಲುಕ್, ಆ ಬಾಡಿ ಲ್ಯಾಂಗ್ವೇಜ್, ಆ ಫುಲ್ ಆ ಫೇಸ್ ಅಲ್ಲಿರೋ ಆ ಗರ್ಜನೆ ಮೇಡಮ್, ಸಿಂಹ ತರ ಅವ್ರನ್ನ ನಡ್ಕೊಂಡ್ ಬಂದು ಅಂತ ಒಂದೇ ಸಿಗರೇಟ್ ತೆಗಿತಾರೆ ಹಿಂಗ್ look. Don't teach father how to make babies, psych ಮಾಡೈತೆ ಮೇಡಮ್ ಡೈಲಾಗು, ಬೆಂಕಿ ಮೇಡಮ್.
ಹೆಂಗಿತ್ತು ಸಿಗರೇಟ್ ಇದೆಲ್ಲ? ಬೇರೆ ಡೈಲಾಗ್ಸ್ ಎಲ್ಲ ಏನ್ ಇಷ್ಟ ಆಯ್ತು?
ಒಗ್ಗಟ್ನಲ್ಲಿ ಬಲ ಇದೆ ಅಂತ ನೂರ್ ಜಿಂಕೆಗಳು ಸೇರ್ಕೊಂಡು ಒಂದು ಸಿಂಹಕ್ಕೆ ಸ್ಕೆಚ್ ಹಾಕಿದ್ರೆ ಟಚ್ ಮಾಡಕ್ಕಾಗತ್ತೇನೋ? <laughs> ಏನ್ ಜಂಗಲ್ ರೇ ಇದು. Thank you so much. Jaya Anjaneya. How to make babies. Yes. ಈ Martin ಇಡೀ ವರ್ಲ್ಡ್ ನಡ್ಗಿಸುತ್ತೆ. ಎಷ್ಟು ದಿನ ಒಳ್ಳೆ ಫಿಲಮೇ ಬರ್ತಲ್ಲ ಅಂತ ಅಂತವ್ರಿಗೆಲ್ಲ ಒಳ್ಳೆ ಫಿಲಂ ಬರ್ತಿದೆ ನೋಡ್ರಿ. ಜಯ ಆಂಜನೇಯ. Indian film.
ಗುರು, ಸಿಂಪಲ್ ಒಂದು ಡೈಲಾಗ್ ಹೇಳ್ತೀನಿ ನಮ್ಮ ಬಾಸ್ ಅಷ್ಟೇ, ಸರಿನಾ? ಓಯ್ ಏ ಚಿನ್ನ.